Hi, hello guys, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ನಾನು ಅನ್ಕೊಂಡಿದ್ದೀನಿ ಎಲ್ಲರೂ ತುಂಬಾನೇ ಚೆನ್ನಾಗಿದ್ದೀರಾ ಅಂತ. ಇದು ಮಂಗಳವಾರ ಮತ್ತೆ ಬುಧವಾರ ಎರಡು ದಿನದ್ದು ಕೂಡ ವ್ಲಾಗು ಮಿಕ್ಸ್ ಇರುತ್ತೆ. ನನ್ಗೂ ಯಾಕೋ ಒಂದ್ ಸ್ವಲ್ಪ ಟಯರ್ಡ್ ಆದಂಗ ಅನ್ನಿಸ್ತಾ ಇತ್ತು, ಅದಕ್ಕೆ ಲೇಟಾಗಿ ಎದ್ದಿದ್ದೆ ನಾನು. <laughs> ಎದ್ದಿದ ತಕ್ಷಣ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಮತ್ತೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾನೇ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ. ಸೊ ನಿಮ್ ಸಪೋರ್ಟು, ಪ್ರೀತಿ ಎಲ್ಲ ಹೀಗೆ ಇರ್ಲಿ ಅಂತ ಕೇಳ್ತೀನಿ. ಸೊ ಬನ್ನಿ, let's get into the video. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಕಮೆಂಟ್, ಶೇರ್ ಮೂರನ್ನು ಮಾಡಿ ಅಂತ ಕೇಳ್ತೀನಿ. ಮುಖ ಎಲ್ಲ ತೊಳ್ಕೊಂಡು ಬಂದಿದ್ದಾಯ್ತು. ಇನ್ನ ನನ್ನ ಡೈಲಿ ರೋಟೀನ್ ಅಂತ ಅಂದ್ರೆ ಸ್ಕಿನ್ಗೆ ಮಾಯಿಶ್ಚರ್ ಮಾಡೋದು. ಸೊ ನಾನು ಗ್ಯಾಸ್ ಮೇಲೆ ಸ್ಟಿಕ್ಕರ್ ಹಾಕಿದ್ದೆ. ಅದು ನಾನು ಮೊನ್ನೆ ಅಷ್ಟೇ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೆ. ಹೋದ್ ಸತಿ ಹಳೇದಿತ್ತು, ಬಟ್ ಅದೆಲ್ಲ ಏನೋ ಇನ್ನೂ ಎಕ್ಸ್ಟ್ರಾ ಸ್ಟಿಕ್ಕರ್ ಮಿಕ್ಕಿದೆ ಅಂತ ಅಂದ್ಬಿಟ್ಟು ನಾನು ಹಳೆ ಸ್ಟಿಕ್ಕರ್ ತೆಗ್ದೆ. ಬಟ್ ನೋಡಿದ್ರೆ ಅದರಲ್ಲಿ ಸ್ವಲ್ಪನೇ ಇತ್ತು. ಹಾಗಾಗಿ ಹೊಸ ಸ್ಟಿಕ್ಕರ್ ತರಿಸಿದ್ದೆ. ಬೇಕು ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕ್ತೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ಸ್ವಲ್ಪ ಅಡ್ಗೆ ಮಾಡೋಕ್ಕೂ ಮುಂಚೆ ಅಡ್ಗೆ ಮನೆಗೆ ಫಸ್ಟ್ ಬಂದಿದ ತಕ್ಷಣ ಹೆಣ್ಮಕ್ಳಿಗೆ ಗ್ಯಾಸ್ ಏನೇ ಅಂದ್ರೆ ಮನೆಯವ್ರಿಗೆಲ್ರಿಗೂ ಅಲ್ಲಿಂದನೇ ಅಡ್ಗೆ ಮತ್ತೆ ಪ್ರತಿಯೊಂದನ್ನು ಶುರುವಾಗೋದು. ನನ್ಗೆ kitchen is my favourite place ಅಂತಾನೆ ಹೇಳ್ಬೋದು. ನನ್ಗೆ ಕಿಚನ್ ಅಂದ್ರೆ ತುಂಬಾನೇ ಇಷ್ಟ. ಮದ್ವೆಗ್ ಮುಂಚೆ ಆದ್ರೆ ಅಮ್ಮ ಮಾಡ್ತಾರೆ ಬಿಡು ಹಾಗೆ ಹೀಗೆ ಅನ್ಕೊಳ್ತಿದ್ವಿ, ಬಟ್ ಮದ್ವೆ ಆದ್ಮೇಲೆ ನಾವೇ ಮಾಡ್ಬೇಕು ಅಲ್ವಾ. ಸೊ ಇವತ್ತು ತಿಂಡಿ ಪಲಾವ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ನೆನ್ನೆ ನೈಟೇನೆ ನಾನು ನಮ್ಮ ಮನೆಯವ್ರನ್ನ ಕೇಳ್ಕೊಬಿಡ್ತೀನಿ, ಎಷ್ಟು ಗಂಟೆಗೆ ಹೋಗ್ಬೇಕು ನೀವು, ಏನ್ ತಿಂಡಿ ಮಾಡ್ಲಿ ಆ ಬೆಳಗ್ಗೆ ಅಂತ. ಸೊ ಮಡಿಕೇರಿ ಸ್ಟೈಲ್ದು ಪಲಾವ್ ಮಾಡು ಅಂತ ಅಂದ್ರು. ಸೊ ಅದಕ್ಕೆ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ನೈಟೇನೆ ನಾನು ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ. ಇದು ನಮ್ಮಮ್ಮ ನನ್ಗೆ ಐಡಿಯಾ ಕೊಟ್ಟಿದ್ದು, ನೀನೇನಾದ್ರು ತಿಂಡಿ ಮಾಡ್ಬೇಕು ಅಂತ ಅಂದ್ರೆ ನೈಟೇನೆ ಎಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಳ್ಬಿಡು ಅಂತ. ಸೊ ಅದಕ್ಕೆ ನಮ್ಮ ಮನೆಯವ್ರು ಬೇಗ 8 ಗಂಟೆ 8:30ಗೆಲ್ಲ ಮನೆ ಬಿಡ್ಬೇಕಿತ್ತು. ಸೊ ನಾನು 6 ಗಂಟೆ 6:30ಗೆಲ್ಲ ಎದ್ದಿದ್ದೆ. ನೋಡ್ಬೋದು ಆಚೆ ಎಲ್ಲ ಎಷ್ಟು ಮಂಜಾಗಿದೆ ಇನ್ನು ಅಂತ. ಒಂದೊಂದ್ಸತಿ ನಾನು ಯುಕ್ತನ್ ಪಕ್ಕ ಮಲ್ಗಿರ್ತೀನಿ ಅಲ್ವಾ, ಎಲ್ಲಿ ನಾನಿಲ್ಲ ಅಂತ ಅಂದ್ರೆ ಅವಳು ಎದ್ದು ಬಿಡ್ತಾಳೆ ಅಂತ ಪಕ್ಕದಲ್ಲಿ ಹಾಲು ಕಾಯಕ್ಕೆ ಇಟ್ಕೊಂಡು ನಾನು ರೆಡಿ ಮಾಡ್ಕೊಳ್ಬಿಡ್ತೀನಿ. ಇಲ್ಲಾಂದ್ರೆ ಅವಳು ಎದ್ರೆ ಫಸ್ಟ್ ಕೇಳೋದೆ ಹಾಲು, ನೀರ್ ಕುಡ್ಸಾದ್ಮೇಲೆ ಹಾಲು ಕೇಳ್ತಾಳೆ. ಸೊ ಹಾಗಾಗಿ ಫಸ್ಟ್ ಹಾಲು ಬಿಸಿ ಮಾಡ್ಕೊಳ್ಳೋಣ, ಇನ್ನು ಹೇಗಿರೋ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ನಲ್ಲ ನಾನು, ಸೊ ಹಾಗಾಗಿ ಮಾಡೋಣ ಅಂತ ಅನ್ಕೊಂಡಿದ್ವಿ. ಬನ್ನಿ, ನಾನು ಹೇಗೆ ಮಡಿಕೇರಿ ಸ್ಟೈಲ್ ಪಲಾವ್ ಹೇಗ್ ಮಾಡ್ತೀನಿ ಅಂತ ಒಂದೊಂದೇನೆ ಹೇಳ್ತೀನಿ, ಶುರು ಮಾಡೋಣ. ಸೊ ಹೇಗ್ ಮಾಡ್ತೀನಿ ನಾನು ಏನು ಅದೆಲ್ಲ ನೋಡ್ಬೇಕು ಅಂತ ಅಂದ್ರೆ ಕೊನೆವರೆಗೂ ಪೂರ್ತಿ ಎಂಡ್ವರ್ಗುನು ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಿರಾ ಅಂತ ಕೇಳ್ತೀನಿ. ಸೊ ಬನ್ನಿ ಶುರು ಮಾಡೋಣ.
ಸೊ ಪಲಾವ್ ಮಾಡೋಕ್ಕೆ ಮೊದಲಿಗೆ ಇಲ್ಲಿ ನಾನು ಮಸಾಲೆ ರೆಡಿ ಮಾಡ್ಕೊಳ್ಬೇಕು. ಆ ಕಾರಣಕ್ಕಾಗಿ ಏನೇನು ಬೇಕು ಅಂತ ನಾನು ನೈಟೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಅರ್ಧ ಕಟ್ಟು ಮೆಂತ್ಯ ಸೊಪ್ಪು, ಕೊತ್ತಂಬರಿ, ಪುದೀನ, 4ರಿಂದ 5 ಹಸಿರು ಮೆಣಸಿನ್ಕಾಯಿ, 2 ಈರುಳ್ಳಿ ಅಥವಾ ನಿಮಗೆ 1 ಈರುಳ್ಳಿ ಬೇಕಿದ್ರೂ ಹಾಕೊಳ್ಬೋದು. ಸೊ ಇಷ್ಟನ್ನ ನಾನು ಇದನ್ನ ಕಟ್ ಮಾಡಿ ಎಲ್ಲ ತೊಳೆದು ಚೆನ್ನಾಗಿ ಇಟ್ಕೊಂಡಿದ್ದೀನಿ. ಎರಡನೇ ಬೌಲಲ್ಲಿ ನಾನು ನಿಮಗೆ ಏನೇನು ತರಕಾರಿ ಬೇಕು ಎಲ್ಲನೂ ತಗೊಳ್ಳಿ. ಬೀನ್ಸು, ಕ್ಯಾರೆಟು, ಬಟಾಣಿ, ಆಲೂಗೆಡ್ಡೆ, ಕ್ಯಾಪ್ಸಿಕಮ್ಮು. ಬೇಕಿದ್ರೆ ನೀವು ಬೇರೆ ಏನಾದರೂ ಎಕ್ಸ್ಟ್ರಾನು ಆ್ಯಡ್ ಮಾಡ್ಕೊಳ್ಬೋದು. ಹಾಗೆ ಈರುಳ್ಳಿ, ಟೊಮೆಟೊ ಇದನ್ನೆಲ್ಲ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಮೊದಲನೇದಾಗಿ ಇಲ್ಲಿ ನಾನು ಒಂದು ಬಾಣಲಿಗೆ ಚಕ್ಕೆ, ಲವಂಗ, ಕಲ್ಲು ಹೂವು, ಕಲ್ಲು ಹೂವು ಅಂತ ಬೇಕಾದ್ರೆ ಹೇಳ್ಬೋದು, ಸ್ಟಾರ್ ಹೂವು, ಲವಂಗ, ಚಕ್ಕೆ, ಪಲಾವ್ ಎಲೆ, ಸ್ಟಾರ್ ಹೂವು ಇಷ್ಟನ್ನು ಕೂಡ ನಾನು ಈಗ ಸ್ವಲ್ಪ ಎಣ್ಣೆ ಹಾಕೊಂಡು ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಅದೇ ಬಾಣಲಿಗೆನೆ ಈರುಳ್ಳಿ ಹಾಗೆ 4ರಿಂದ 5 ಹಸಿರು ಮೆಣಸಿನ್ಕಾಯಿ ಇತ್ತಲ್ಲ, ಇದನ್ನೆಲ್ಲ ಹಾಕೊಂಡು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ, ಪುದೀನ ಇದನ್ನೆಲ್ಲ ನಾನು ಮೆಂತ್ಯ ಸೊಪ್ಪು ಇದನ್ನೆಲ್ಲ ನಾನು ಲಾಸ್ಟಿಗೆ ಹಾಕೊಳ್ತಾ ಇದ್ದೀನಿ. ಇಲ್ಲಿ ನಾನು ನನಗೆ 3 ಮೆಣಸಿನ್ಕಾಯಿ ಸಾಕಾಯ್ತು. ಸೊ ಹಾಗಾಗಿ ನಾನು ಅಷ್ಟೇ ತಗೊಂಡಿದ್ದೀನಿ. ನಿಮ್ಗೆ ಜಾಸ್ತಿ ಜನ ಇತ್ತು ಅಂತ ಅಂದ್ರೆ ಇದ್ರದ್ದು ಡಬಲ್ ಮಾಡ್ಬೋದು ನೀವು. ಹಾಗೆ ನಾನು 6ರಿಂದ 7 ಬೆಳ್ಳುಳ್ಳಿನ ಸುಲಿದು ಇಟ್ಕೊಂಡಿದ್ದೆ, ಅದನ್ನು ಕೂಡ ಇಲ್ಲಿ ಹಾಕೊಂಡು ಫ್ರೈ ಮಾಡ್ಕೊಳ್ತಿದ್ದೀನಿ. ಸ್ವಲ್ಪ ಅಷ್ಟು ಶುಂಠಿನ ತಗೊಂಡು ಇದನ್ನೇ 4ರಿಂದ 5 ಪೀಸ್ ಮಾಡಿ ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡು ಇಲ್ಲಿ ಫ್ರೈ ಮಾಡ್ತಾ ಇದ್ದೀನಿ ನಾನು. ನಾನಿಲ್ಲಿ ಪುದೀನ, ಕೊತ್ತಂಬರಿ ಹಾಗೂ ಮೆಂತ್ಯನ ಹಾಕೊಂಡು ಇಲ್ಲಿ ಚೆನ್ನಾಗಿ ಫ್ರೈ ಕೊಟ್ಕೊಳ್ತಾ ಇದ್ದೀನಿ. ಸೊ ಇದು ಸ್ವಲ್ಪ ತಣ್ಣಗಾಗ್ಲಿ ಅಂತ ಬಿಟ್ಟಿದ್ದೆ. ಹಾಗೇನೆ ನಾನಿಲ್ಲಿ ಅರ್ಧ ಹೋಳಷ್ಟು ತೆಂಗಿನಕಾಯಿನ ಹಾಕೊಳ್ತಾ ಇದ್ದೀನಿ. ಇನ್ನು ಮಸಾಲೆ ಎಲ್ಲ ತಣ್ಣಗಾಗಿತ್ತು, ಅದನ್ನು ಕೂಡ ಹಾಕೊಂಡು ಇಲ್ಲಿ ನಾನು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನಾನು ಯಾವ ತರ ಇಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಅಂತ.
ನೆಕ್ಸ್ಟ್ ಇಲ್ಲಿ ನಾನು ಕುಕ್ಕರ್ ಚೆನ್ನಾಗಿ ಬಿಸಿ ಆದ್ಮೇಲೆ ತೆಂಗಿನ ಎಣ್ಣೆ ಹಾಕೊಂಡು ಹೋಲ್ ಸ್ಪೈಸಸ್ಸು, ಚಕ್ಕೆ, ಲವಂಗ, ಪಲಾವ್ ಎಲೆ, ಏಲಕ್ಕಿ, ನೆಕ್ಸ್ಟ್ ನಿಮಗೆ ಬೇರೆ ಏನಾದ್ರು ಬೇಕಾದ್ರೆ ಹಾಕೊಳ್ಳಿ. ನಾನಿಲ್ಲಿ ಕಲ್ಲುವನ್ನು ಕೂಡ ಎಕ್ಸ್ಟ್ರಾ ಹಾಕೊಂಡಿದ್ದೀನಿ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋ ಒಂದು ಈರುಳ್ಳಿ ಹಾಗೆ ಒಂದು ಟೊಮ್ಯಾಟೊನು ಹಾಕೊಂಡು ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಹಾಕೊಂಡು ಏನು ಮಸಾಲೆನ ರುಬ್ಬಿಟ್ಕೊಂಡಿದ್ದೀನಿ ಇದನ್ನೆಲ್ಲ ಹಾಕೊಂಡು ನಾನು ಹಸಿ ವಾಸನೆ ಹೋಗೋವರೆಗೂ ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಸಾಲೆನ ವೇಸ್ಟ್ ಮಾಡಬೇಡಿ, ಅದಕ್ಕೆ ಸ್ವಲ್ಪ ನೀರ್ನ ಹಾಕಿ ಚೆನ್ನಾಗಿ ಇದ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಇನ್ನು ನಾನು ಏನು ತರಕಾರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅದಕ್ಕೇನೆ ನಾನು ಸ್ವಲ್ಪ ಸಾಲ್ಟ್ ಹಾಕೊಂಡು, ತಳ ಇಡ್ಸ್ಕೊಳ್ಬೇಡಿ, ಸೀದೋದ್ರೆ ಪಲಾವ್ ಟೇಸ್ಟ್ ಹೊರ್ಟೋಗುತ್ತೆ ಇದು. ಸೊ ಆ ಕಾರಣಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ಇನ್ನು ತರಕಾರಿ ಎಲ್ಲ ಚೆನ್ನಾಗಿ ಬೇಯಲಿ ಅಂತ, ಹಾಗೆ ಕಲರ್ ಇದ್ದಂಗೆ ಇರ್ಲಿ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಸಾಲ್ಟ್ನು ಹಾಕೊಂಡು ನಾನಿಲ್ಲಿ ಚೆನ್ನಾಗಿ ಫ್ರೈ ಕೊಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಹಾಕಿರೋ ಮಸಾಲೆ ಮತ್ತೆ ತರಕಾರಿ ಎಲ್ಲ ಚೆನ್ನಾಗಿ ತರಕಾರಿಗೂ ಕೂಡ ಹಿಡ್ಕೊಂಡಿದೆ. ಸೊ ಇನ್ನು ನಾನು ಎಷ್ಟು ನೀರು ಬೇಕೋ ಅಷ್ಟು ನಾನು ನೋಡ್ಕೊಂಡು ಹಾಕೊಂಡಿದ್ದೀನಿ. ನಿಮಗೂ ಕೂಡ ಅಷ್ಟೇ, ಎಷ್ಟು ನೀರು ಕ್ವಾಂಟಿಟಿ ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಂಡು ಸ್ವಲ್ಪ ಕುದಿಯೋಕ್ಕೆ ಅಂತ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ನಾನು ಈ ಕಡೆ ಮೊಸರು ಗೊಜ್ಜಿಗೆ, ಅಂದರೆ ಮೊಸರು ಬಜ್ಜಿ ಅಂತ ನಮ್ಮ ಸೈಡ್ ಅಂತಾರೆ, ನಿಮ್ಮ ಸೈಡ್ ಏನಂತಾರೆ ಅಂತ ಗೊತ್ತಿಲ್ಲ, ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೌತೆಕಾಯಿ ಇರ್ಲಿಲ್ಲ, ಸೊ ಹೋಗಿ ಸೌತೆಕಾಯಿ ತಗೊಂಡ್ಬಿಟ್ಟು ಬಂದೆ ನಾನು. ಹಸಿರು ಮೆಣಸಿನ್ಕಾಯಿ ಕೂಡ ಖಾಲಿ ಆಗಿತ್ತು, ನಾನು ನೋಡ್ಕೊಂಡೇ ಇರ್ಲಿಲ್ಲ. ಸೊ ಇನ್ನು ನಾನು ಸೋನಾ ಮಸೂರಿ ರೈಸ್ನೆಲ್ಲ ಹಾಕಿ ವಿಷಲ್ಗೆ ಇಟ್ಟಿದ್ದೆ. ನಾನು 2.5 ವಿಷಲ್ಲು ತಗೊಂಡಿದ್ದೀನಿ ನಾನು. ಅಷ್ಟರಲ್ಲಿ ಒಂದ್ ಸ್ವಲ್ಪ ಟೀ ಕುಡಿಯೋಣ ಅಂತ ಟೀ ಮಾಡ್ಕೊಂಡೆ ನಾನು. ನಾನು ಹೇಳ್ದೆ ಬೆಳಗ್ಗೆ ಹೊತ್ತು ನನಗೆ ಟೀ ಅಥವಾ ಕಾಫಿ ಕುಡಿಲಿಲ್ಲ ಅಂತ ಅಂದ್ರೆ ಬೇರೆ ಏನ್ ಕೆಲಸ ಮಾಡೋಕ್ಕೂ ಮನ್ಸಾಗಲ್ಲ. ನಿಮ್ಗೂ ಹಾಗೆ ಆಗುತ್ತಾ ಹೇಳಿ. ಸ್ವಲ್ಪ ಒಂದು 3 ದಿನದಿಂದ ಡಯಟ್ ಮಾಡ್ತಾ ಇದ್ದೀನಿ ನಾನು. ಡಯಟ್ ಮಾಡೋ ಕಾರಣದಿಂದ ಸ್ವಲ್ಪ ನನ್ಗೆ ಹೊಟ್ಟೆ ಹಸಿ ಜಾಸ್ತಿ ಆಗ್ತಿತ್ತು. ಸೊ ಅದಕ್ಕೆ ಡಯಟ್ ಎಲ್ಲ ಮಾಡಕ್ ಆಗ್ತಿಲ್ಲ ಅಂತ ಬಿಟ್ಬಿಡೋಣ ಅಂತ ಅನ್ಕೊಂಡೆ. ಅಂದ್ರು ಏನೋ ಒಂದು ಮಾಡ್ಬೇಕು ಅಂತ ಹೊರಟಿದ್ದೀನಿ, ಬಟ್ ಬಿಡೋದ್ ಬೇಡ ಅಂತ ಅನ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ದಪ್ಪ ಆಗಿ ಹೋಗಿದ್ದೀನಿ ನಾನು. ಸೊ ಸ್ವಲ್ಪ ನಾನು ಸಣ್ಣ ಆಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಏನು ನೋಡ್ಬೋದು, ಪಲಾವ್ ಎಲ್ಲ ವಿಷಲ್ ಎಲ್ಲ ಹೋಯ್ತು, ಚೆನ್ನಾಗಿ ತಿರ್ಗಿಸ್ಬಿಟ್ಟು ಎತ್ತಿಟ್ಕೊಂಡಿದ್ದೆ. ಪಲಾವ್ ಮಾತ್ರ ಸಿಕ್ಕಾಪಟ್ಟೆ ಮನೆ ತುಂಬಾ ಗಮ್ ಅಂತಿತ್ತು. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ ಅಂತ ಹೇಳ್ತೀನಿ. ನಮ್ಮ ಮನೆಯವ್ರಿಗೆ ಇದು ತುಂಬಾನೇ ಇಷ್ಟ ಆಯ್ತು. ನಾನ್ ಹೇಳಕ್ಕಿಂತ ಅವರೇ ಹೇಳ್ತಾರೆ ರಿವ್ಯೂ ಮತ್ತೆ ಹೇಗಿತ್ತು ಅಂತ ಅನ್ಬಿಟ್ಟು. ಸೊ ಬನ್ನಿ, ಹಾಗೆ ಪಕ್ಕದಲ್ಲಿ ನಾನು ತೋರಿಸ್ತೀನಿ ನೋಡಿ. ಮೊಸರು ಗೊಜ್ಜು ಕೂಡ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಪಲಾವ್ಗೆ ಮೊಸರು ಗೊಜ್ಜಿಲ್ಲ ಅಂತ ಅಂದ್ರೆ ಚೆನ್ನಾಗಿರುತ್ತಾ ಹೇಳಿ.
ಎಷ್ಟು ಬಿಸಿಲು ಬರ್ತಿತ್ತು ಅಂದ್ರೆ ಬೆಳಗ್ಗೆಲ್ಲ ಫುಲ್ಲು ಮಂಜು ಬೀಳ್ತಿತ್ತು. ಆಗ್ಲೇ ಒಂದು 8 ಗಂಟೆ ಅಷ್ಟರಲ್ಲಿ ಫುಲ್ಲು, 7:30 ಅಷ್ಟರಲ್ಲೇನೆ ಫುಲ್ಲು ಬಿಸಿಲು ಸ್ಟಾರ್ಟ್ ಆಗಿತ್ತು. ಇನ್ನು ನಮ್ಮನೆ ಎದುರಿಗೇನೆ ಇಲ್ಲಿ ಕೊರಗಜ್ಜದು ಕಟ್ಟೆ ಕಟ್ಟಿದ್ರು. ಬೆಳಗ್ಗೆ ಕಿಟಕಿ ತೆಗ್ದಿದ ತಕ್ಷಣ ನಮ್ಮನೆ ಡೈರೆಕ್ಟ್ ಆಗಿ ಕಾಣ್ತಿದೆ. ಒಂದು ಅದಕ್ಕೂ ಕೂಡ ಅಜ್ಜನ್ಗೂ ಕೂಡ ನಮಸ್ಕಾರ ಹಾಕಿ ಇನ್ನು ನಮ್ಮ ಮನೆಯವ್ರಿಗೆ ಪಲಾವ್ ಹಾಕೊಟ್ಟೆ. ಬನ್ನಿ ಹೇಗಿತ್ತು ಅಂತ ಅವ್ರನ್ನೇ ಕೇಳೋಣ.
ಯಾಕೆ ಅಳ್ತಿದ್ದೆ? ಗುಡ್ ಮಾರ್ನಿಂಗ್ ಮಾಡು.
ಪಲಾವ್ ಚೆನ್ನಾಗಾಗಿದೆ.
Good morning. ಪಲಾವ್ ಹೇಗಿತ್ತೆ?
ಚೆನ್ನಾಗಿದೆ.
ನಿಜವಾಗ್ಲೂ?
ಹ್ಞೂ.
ನಿಜವಾಗ್ಲೂ?
ಹ್ಞೂ.
ಇದು ನಮ್ಮ ಮನೆಯವರು. ಸೊ ಮೆಂತೆ ಸ್ಪೆಷಲ್ ಪಲಾವ್,
ಮಡಿಕೇರಿ ಸ್ಟೈಲ್.
ಮಡಿಕೇರಿ ಸ್ಟೈಲ್ದಿದ್ದು. ಯುಕ್ತ ಯುಕ್ತ ಕನ್ಸಲ್ಲಿ ಕನ್ಸಲ್ಲಿ ಅಳ್ತಾ ಇದ್ದಿತ್ತು ಇವಳು. ಒಂದೇ ಒಂದು ಹನಿ ಕಣ್ಣೀರಿಲ್ಲ ಪಾಪ ಇವಳಿಗೆ. ಏನಕ್ಕೆ ಅಳ್ತಿದ್ದೆ?
ಇದು ನೆಕ್ಸ್ಟ್ ಡೇ ಅಂದ್ರೆ ಬುಧವಾರದ್ದು ವ್ಲಾಗ್ ಇದು. ಬೆಳಗ್ಗೆ ಎಲ್ಲ ನೋಡ್ಬೋದು, ರಂಗೋಲಿ ಆಚೆ ನಾನು ಆ ಥರ ಹಾಕಿದ್ದೆ. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಇನ್ನು ನಾನು ನೈಟ್ ಹಂಗೇನೆ ಶುರು ಮಾಡಿದ್ದು ವಿಡಿಯೋನ. ಏನಕ್ಕೆ ನೈಟೇ ಮಾಡಿದ್ದು ಅಂತ ಅಂದ್ರೆ ಈಸಿಯಾಗಿ ಯಾರು ಬೇಕಿದ್ರೂ ಕೂಡ ಇದು ಮಾಡ್ಕೊಳ್ಬೋದು. ಸಾಂಬಾರು ಬ್ಯಾಚುಲರ್ಸ್ಗಳು ಮಾಡ್ಕೊಳ್ಬೋದು, ಬೇರೆ ಯಾರು ಬೇಕಿದ್ರೂ ಈ ಸಾಂಬಾರನ್ನ ಮಾಡ್ಕೊಳ್ಬೋದು. ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ ನೋಡಿ ನಾನು. ಸೊ ಮೊದಲನೇಗೆ ನಾನು ಹೆಸರುಬೇಳೆ ಎಲ್ರಿಗೂ ಗೊತ್ತಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಗೊತ್ತಿಲ್ಲ ಅಂತ ಅಂದ್ರೆ ಅಂಗಡಿನ ಕೇಳಿ ಕೊಡ್ತಾರೆ. ಹೆಸರುಬೇಳೆ ಮತ್ತೆ ಅದಕ್ಕೆ ಒಂದು 3 ಮೆಣಸಿನ್ಕಾಯಿನ ಮಧ್ಯಕ್ಕೆ ನಾನು ಕಟ್ ಮಾಡ್ಬಿಟ್ಟು 4 ವಿಷಲ್ ತಗೊಂಡಿದ್ದೆ. ಇದಾದ್ಮೇಲೆ ನಾನು ಒಂದು ಪಾತ್ರೆಗೆ ನಾನು ಒಗ್ಗರಣೆ ಹಾಕೊಳ್ತಾ ಇದ್ದೀನಿ. ಸಿಂಪಲ್, ನೀವೊಂದು 5 ನಿಮಿಷದಲ್ಲಿ ಈ ಸಾರು ಮಾಡ್ಬೋದು. ನಾನು ಇದು 5 ನಿಮಿಷದಲ್ಲೇ ಮಾಡ್ಕೊಂಡಿತ್ತು. ನಾನು ಪಾತ್ರೆನ ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ಕಾಯಿಸ್ತೀರಾ ಹಾಗೆ ಎಣ್ಣೆ ಹಾಕೋಕ್ ಹೋಗ್ಬೇಡಿ, ಅಕಸ್ಮಾತ್ ನೀರೇನಾದ್ರು ಇತ್ತು ಅಂತ ಅಂದ್ರೆ ಮುಖಕ್ಕೆ ಸಿಡಿಯುತ್ತೆ, ಆ ಕಾರಣದಿಂದ ಹೇಳ್ತಾ ಇದ್ದೀನಿ. ಒಂದು ಪಾತ್ರೆಗೆ ನಾನು ತೆಂಗಿನ ಎಣ್ಣೆನ ಹಾಕೊಂಡು ಇಲ್ಲಿ ಚೆನ್ನಾಗಿ ಬಿಸಿ ಕೊಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆನ ಹಾಕೊಳ್ತಾ ಇದ್ದೀನಿ.
ಎಲ್ಲ ಚೆನ್ನಾಗಿ ಸಿಡ್ದಾದ್ಮೇಲೆ ಇಲ್ಲಿ ಕರ್ಬೇವು ಮತ್ತೆ ರೆಡ್ ಮೆಣಸಿನ್ಕಾಯಿನ ಹಾಕೊಳ್ತಾ ಇದ್ದೀನಿ. ಅಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಇದು. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ನೋಡ್ಕೊಂಡು ಹಾಕೊಳ್ಳಿ. ಇದ್ರ ಜೊತೆಗೇನೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಒಂದು ಈರುಳ್ಳಿ, ಒಂದು ಟೊಮ್ಯಾಟೊನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಅಷ್ಟು ಮೆಂತೆ ಸೊಪ್ಪು ಬಾಕಿಯಾಗಿತ್ತು. ಸೊ ಮೆಂತೆ ಸೊಪ್ಪನ್ನ ನಾನಿಲ್ಲಿ ಚೆನ್ನಾಗಿ ಕಟ್ ಮಾಡಿ ಅದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತೊಳ್ಕೊಳ್ಳಿ, ಇಲ್ಲಾಂದ್ರೆ ಸಿಕ್ಕಾಪಟ್ಟೆ ಮಣ್ಣಿರುತ್ತೆ. ನೆಕ್ಸ್ಟ್ ನಾವು ಏನು ಹೆಸರು ಬೇಳೆನ ಬೇಯಿಸ್ಬಿಟ್ಟು ಇಟ್ಕೊಂಡಿದ್ವಿ, ಅದನ್ನ ಇದಕ್ಕೆ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಿಮ್ಗೆ ನೀರು ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಹಾಕೊಳ್ಳಿ. ಹಾಗೆ ಸಾಲ್ಟು ಎಷ್ಟು ಬೇಕು ಅಷ್ಟೇ ಹಾಕೊಳ್ಳಿ. ಯಾಕಪ್ಪ ಈಗಲೇ ಹೇಳ್ತಿದ್ದೀನಿ ಅಂತ ಅನ್ಕೊಂಡ್ರ, ನಾನು ವಿಡಿಯೋ ಆನ್ ಆಗಿದೆ ಅಂತ ಅಂದ್ಬಿಟ್ಟು ವಿಡಿಯೋ ಆನ್ ಮಾಡೇ ಇಟ್ಟಿಲ್ಲ. So sorry. So ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು. So thank you for watching. ನನಗೆ ತುಂಬಾನೇ ಸಪೋರ್ಟ್ ಮಾಡ್ತಿದ್ದೀರಾ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆಲ್ರಿಗೂ thank you, thank you, thank you so much ಅಂತಾನೆ ಹೇಳ್ಬೋದು. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಿಮ್ಗೆ ಯೂಸ್ಫುಲ್ ಆಗಿರೋ ವಿಡಿಯೋನು ಕೂಡ ತಗೊಂಡ್ಬಿಟ್ಟು ಬರ್ತೀನಿ ಅಂತ ಹೇಳ್ತೀನಿ. ಬಾಯ್ ಬಾಯ್.